ಇರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯಗಳು. ಹಾಗೆಯೇ
ಒಳ ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಬ್ಯಾಕ್ಲಾಗ್ ಮುಂಬಡ್ತಿ ನೀಡಬಾರದು, ನಗರದಲ್ಲಿ ಎಂಆರ್ಪಿಎಸ್ ಮುಖಂಡರ ಆಗ್ರಹ. ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ಮಾದಿಗ ದಂಡೋರ ಸಮಿತಿ ಮುಖಂಡರ ಹೇಳಿಕೆ. ಈ ವೇಳೆ ಮಾತನಾಡಿದ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜೆಎಂ ದೇವರಾಜ್ ಮಾತನಾಡಿ, ವರ್ಗೀಕರಣದಲ್ಲಿ ಹಲವು ಗೊಂದಲಗಳಿದ್ದು, ಏಕೆ ಎಡಿ ಜಾತಿ ಪ್ರಮಾಣ ಪತ್ರಗಳ ವಿಚಾರವಾಗಿ ಕರ್ನಾಟಕ ರಾಜ್ಯ ಜಾತಿ ಗಣತಿಯ ಸಮೀಕ್ಷೆ ಮಾಡಲು ಬಂದಾಗ ಪ್ರತಿಯೊಬ್ಬ ದಲಿತ ಸಮುದಾಯದ ಜನ ತಮ್ಮ ಸಮುದಾಯದ ನಿಖರ ವರ್ಗಗಳನ್ನು ಬರೆಸುವಂತೆ ಮನವಿ ಮಾಡಿದ ಅವರು, ಒಳ ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಯಾವುದೇ ರೀತಿಯ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಬಾರದು ಹಾಗೂ ಮುಂಬಡ್ತಿ ನೀಡಬಾರದೆಂದು ಇದೇ ವೇಳೆ ಸರ್ಕಾರವನ್ನು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಯರ್ರಪ್ಪ, ಸೀಕಲ್ ಶಿವಣ್ಣ, ಸೀಕಲ್ ನರಸಿಂಹಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಂದಕೃಷ್ಣ ಮಾದಿಗಣ್ಣವರ ಒಂದು ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಡೆದ ಹೋರಾಟ ಯಶಸ್ವಿಯಾಗಿ ಕಳೆದ ಆಗಸ್ಟ್ 1ರಂದು ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿತು. ಏನಂದರೆ, ಪರಿಶಿಷ್ಟ ಜಾತಿಯಲ್ಲಿ ಆ ಜಾತಿ ಜನಸಂಖ್ಯೆ ಅನುಗುಣವಾಗಿ ಆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಮಾಡಬಹುದು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವನ್ನು ಮಾಡಿತು. ಅದರ ಒಂದು ಜೊತೆಯಾಗಿ ಈಗಾಗಲೇ ನಮ್ಮ ದೇಶದಲ್ಲಿ ಹರಿಯಾಣ, ತೆಲಂಗಾಣ, ಆಂಧ್ರ ಪ್ರದೇಶ್ ಇವೆಲ್ಲವೂ ಕೂಡ ಈಗಾಗಲೇ ಅನುಷ್ಠಾನಕ್ಕೆ ಈಗಾಗಲೇ ತಯಾರಿ ಆಗಿದೆ, ವರದಿಗಳನ್ನು ತರಿಸಿಕೊಂಡು. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಸಹ ಮಾನ್ಯ ಸಿದ್ದರಾಮಯ್ಯನವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಂದು ಆಯೋಗವನ್ನು ರಚನೆ ಮಾಡಿ, ಆ ಆಯೋಗ ಒಳ ಮೀಸಲಾತಿ ಮಾಡಲಿಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅಂತೇಳಿ ಸರ್ಕಾರ ಆಯೋಜನೆ ಮಾಡಿತ್ತು. ಆ ಸರ್ಕಾರಕ್ಕೆ ಮಾನ್ಯ ನಾಗಮೋಹನ್ ದಾಸ್ ಅವರು ಕಳೆದ ವಾರ ಒಂದು ಮಧ್ಯಂತರ ವರದಿಯನ್ನು ಇವತ್ತು ಕೊಟ್ಟಿದ್ದಾರೆ. ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲವು ಗಡಿ ಭಾಗದಲ್ಲಿರುವಂತಹ ಜಿಲ್ಲೆಗಳಲ್ಲಿ ಎಕೆ ಎಡಿ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಜೊತೆಗೆ ಹರಿಜನ ಅಂತೇಳಿ ಇವತ್ತು ಜಾತಿ ಪ್ರಮಾಣ ಪತ್ರಗಳು ಇರೋದ್ರಿಂದ ನಿಖರವಾದಂಥ ಜಾತಿ ಸಮೀಕ್ಷೆಯಲ್ಲಿ ನಿಖರವಾದಂಥ ಜಾತಿ ನಮೂದನೆ ಮಾಡದೇ ಇರೋದ್ರಿಂದ ಯಾವ ಜಾತಿ ಎಷ್ಟು ಇದೆ ಅನ್ನೋದನ್ನು ನಾವು ಇವತ್ತು ಪರಿಗಣಿಸಲು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನನಗೆ 40 ದಿನಗಳ ಕಾಲಾವಕಾಶವನ್ನು ಕೊಡಿ, ನಾವು ನಮ್ಮ ಒಂದು ಅಧಿಕಾರಿಗಳ ಜೊತೆಯಾಗಿ ಪ್ರತಿ ಮನೆ ಮನೆಗೂ ಕೂಡ ಭೇಟಿಯನ್ನು ಕೊಟ್ಟು ಆ ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ಏನು ತಾರತಮ್ಯ ಇದೆ ಇದನ್ನು ಸರಿಪಡಿಸಲಿಕ್ಕೆ ಒಂದು ನಿಯೋಗವನ್ನು, ಒಂದು ಸೆನ್ಸಸ್ ಅನ್ನು ಇವತ್ತು ನಾವು ಜಾತಿ ಗಣತಿಯನ್ನು ಮಾಡ್ತೀವಿ ಅಂತೇಳಿ ಸರ್ಕಾರ ಆದೇಶ ಆಗಿದೆ. ಹಾಗಾಗಿ ನಾವು ಈ ತಾಲೂಕಿನ ಪ್ರತಿಯೊಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಜನಾಂಗಗಳು ಇವತ್ತು ಮಾದಿಗ ಇರ್ಬೋದು, ಚಲವಾದಿ ಇರ್ಬೋದು, ಮತ್ತು ಅವರು ಏನು ಪರಿಶಿಷ್ಟ ಜಾತಿಯಲ್ಲಿರುವಂಥ 101 ಜಾತಿಗಳು ಸಹ ಇವತ್ತು ಸೆನ್ಸಸ್ ಬರ್ತದೆ ಪ್ರತಿ ಮನೆ ಮನೆಗೂ ಕೂಡ. ಹಾಗಾಗಿ ಇವತ್ತು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಹರಿಜನ ಅನ್ನೋದನ್ನು ಬಿಟ್ಟು ನಿಮ್ಮ ಮೂಲ ಜಾತಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಅಧಿಕಾರಿಗಳು ಬಂದಾಗ ನಿಮ್ಮ ಮೂಲ ಜಾತಿಯಾದಂತಹ ಮಾದಿಗ ಇದ್ರೆ, ಆದಿ ಕರ್ನಾಟಕ ಮಾದಿಗ ಇದ್ರೆ ಮಾದಿಗ ಅಂತ ಬರ್ಸ್ಕೊಳ್ಳಿ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಚಲವಾದಿ ಇದ್ರೆ ಅವರು ಆ ಒಂದು ಉಪಸಮಿತಿಯಲ್ಲಿ, ಉಪಜಾತಿಯಲ್ಲಿ ವಲಯ ಮತ್ತು ಮಾದಿಗ ಅಂತೇಳಿ ಬರ್ಸ್ಕೋಬೇಕು ಅಂತೇಳಿ ಇವತ್ತು ನಾವು ಮಾದಿಗ ದಂಡೋರದ ವತಿಯಿಂದ ಇವತ್ತು ಕರೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಸುದೀರ್ಘವಾದಂಥ 30 ವರ್ಷಗಳ ಹೋರಾಟ ಒಂದು ಜಾತಿಗೆ ಸೀಮಿತವಾದಂಥ ಹೋರಾಟ ಅಲ್ಲ. ನಾವು ಮಾದಿಗ ದಂಡೋರ ಸಂಘಟನೆ ಹೋರಾಟ ಮಾಡಿದ್ರು ಸಹ ಈ 101 ಜಾತಿಗಳಿಗೆ ಸರಿಸಮಾನವಾದಂಥ ಪಾಲನ್ನು ಕೊಡಿಸ್ಲಿಕ್ಕೆ ಇವತ್ತು ನಾವು ಜಯವನ್ನು ಸಾಧನೆ ಮಾಡಿದ್ದೀವಿ. ಇದು ಎಲ್ಲ ಒಂದು ಕ್ರೆಡಿಟ್, ಇವೆಲ್ಲ ಒಂದು ಯಶಸ್ಸು ಗೌರವಾನ್ವಿತ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರಿಗೆ ಸಲ್ಲಬೇಕಾಗ್ತದೆ. ಜೊತೆಗೆ ಇವತ್ತು ಸರ್ಕಾರ ಇನ್ನೊಂದು ವಿಚಾರವನ್ನ ಇಲ್ಲಿ ನಾವು ಗಣನೆಗೆ ತಗೋಬೇಕಾಗ್ತದೆ. ಯಾಕಂದ್ರೆ ಪತ್ರಿಕೆಗಳಲ್ಲಿ ಇವತ್ತು ಪ್ರತಿ ಮನೆ ಮನೆಗೂ ಹೋಗೋದ್ರಿಂದ ಜನ ಇವತ್ತು ಎಚ್ಚೆತ್ಕೋಬೇಕಾಗಿದೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಹೊರತುಪಡಿಸಿ ಇವತ್ತು ಬೋವಿ, ಕೊರಚ, ಕೊರಮ, ಲಂಬಾಣಿ ಈ ಜಾತಿಗಳು ಕರ್ನಾಟಕದಲ್ಲಿ ಹೊರತುಪಡಿಸಿ ಇಲ್ಲಿ ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ, ತೆಲಂಗಾಣ, ಬೇರೆ ರಾಜ್ಯಗಳಲ್ಲಿ ಇವರು ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ. ಇದು ಒಂದು ಸತ್ಯ ತಿಳ್ಕೋಬೇಕಾಗ್ತದೆ. ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ. ಆದರೆ ಕರ್ನಾಟಕದಲ್ಲಿ ಇರುವಂತಹ ಇವತ್ತೇನು ಬೋವಿ, ಕೊರಚ, ಕೊರಮ, ಲಂಬಾಣಿ ಜನಾಂಗದವರು ಎಚ್ಚೆತ್ಕೋಬೇಕಾಗಿದೆ. ಕಾರಣ ಏನಂದ್ರೆ ಇವತ್ತು ಪಕ್ಕದ ರಾಜ್ಯದಲ್ಲಿರುವಂತಹ ಏನು ಅವರು OBC ಬರ್ತಾ ಇದ್ದಾರೆ. ಇವತ್ತು ಅವರು ಏನು ಲಂಬಾಣಿಸ್ ಆಗಿರ್ಬೋದು, ಬೋವಿ, ಕೊರಚ, ಕೊರಮ ಕರ್ನಾಟಕಕ್ಕೆ ಬಂದವರು ಇದೇನು ಸಂಬಂಧಗಳಿರ್ತಾವಲ್ಲ, ಈ ಸಂಬಂಧಗಳ ಜೊತೆಯಾಗಿ ಬಂದು ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳನ್ನ ಮಾಡಿಸ್ಕೊಳ್ಳುವಂತ ಒಂದು ಈಗಾಗಲೇ ಅನುಷ್ಠಾನ ಆಗ್ತಾ ಇದೆ. ಈಗಾಗಲೇ ಅವರೆಲ್ಲ ಕೂಡ ಬಂದು ಕರ್ನಾಟಕದಲ್ಲಿ ಜಾತಿ ಪ್ರಮಾಣ ಪತ್ರಗಳನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ಇದನ್ನ ತಡೆ ಹಿಡಿಬೇಕಾಗಿದೆ. ಒಂದು ವೇಳೆ ಇದು ತಡೆ ಹಿಡಿದಿಲ್ಲ ಅಂದ್ರೆ ಅದು ಎಲ್ಲಾ ಜಾತಿಗಳ ಮೇಲೆ ಹೊಡೆತ ಬೀಳ್ತದೆ ಅಂತೇಳಿ ಇವತ್ತು ಈ ಮಾದಿಗ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನಮ್ಮ ಈ ಹೋರಾಟದ ಪ್ರತಿಫಲ ನಾಗಮೋಹನ್ ದಾಸ್ ಅವರು ಈಗಾಗಲೇ ವರದಿಯನ್ನು, ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮನ್ನು ಆಳುವಂತಹ ಏನು ಇವತ್ತು ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು, ಅವರ ಒಂದು ವರದಿಯ ಪ್ರಕಾರ ಇವತ್ತು ಯಾವುದೇ ಬ್ಲ್ಯಾಕ್ ಲಾಗ್ ಹುದ್ದೆಗಳನ್ನು ತುಂಬಬಾರದು ಅಂತೇಳಿ ನಾವೀಗಾಗಲೇ ಹೋರಾಟವನ್ನು ಮಾಡಿದ್ದೀವಿ. ಜೊತೆಗೆ ಇವತ್ತೇನು ಪ್ರಮೋಷನ್ಸ್ ಮುಂಬಡ್ತಿಗಳನ್ನು ಇವತ್ತು ನೀಡಬಾರದು, ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಅಂತೇಳಿ ನಾವೀಗಾಗಲೇ ಹೋರಾಟಗಳನ್ನು ಮಾಡಿದ್ದೀವಿ. ಈ 2-3 ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳಾದ ಎಸ್ ಸಿ ಮಹದೇವಪ್ಪ ಅವರು ಕೂಡ ನಾವು ಭೇಟಿ ಮಾಡಿದ್ದೀವಿ. ಆದರೆ ಸರ್ಕಾರ ಕೆಲವು ಇಲಾಖೆಗಳಲ್ಲಿ ಮುಂಬಡ್ತಿಗಳನ್ನು ನೀಡಿದ್ದು ಈಗಾಗಲೇ ಮತ್ತೆ ನಾವು ಒಂದು ವರದಿ ಕೊಡೋದಕ್ಕಿಂತ ಮೊದಲೇ ಮುಂಬಡ್ತಿಗಳನ್ನು ಸರ್ಕಾರ ನೀಡ್ತಾ ಇದೆ. ಹಾಗಾಗಿ ಅದನ್ನು ತಡೆ ಹಿಡಿಬೇಕು. ತಡೆ ಹಿಡಿದು ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಯಾವುದೇ ರೀತಿಯಾದಂತಹ ಮತ್ತೇನು ಮುಂಬಡ್ತಿಗಳನ್ನು ನೀಡಬಾರ್ದು. ಜೊತೆಗೆ ಬ್ಲ್ಯಾಕ್ ಲಾಗ್ ಹುದ್ದೆಗಳನ್ನು ಹಂಗೆ ಇಟ್ಟಿದ್ದಾರೆ. ಜೊತೆಗೆ ಯಾವುದೇ ರೀತಿಯಾದ ಹುದ್ದೆಗಳಿಗೆ ಇವತ್ತು ತುಂಬಬಾರದು ಅಂತೇಳಿ ಮಾದಿಗ ದಂಡೋರ ಒತ್ತಾಯವನ್ನು ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ ಮಾದಿಗ ದಂಡೋರದ ಹೋರಾಟಗಾರರು ಇಡೀ ರಾಜ್ಯದಲ್ಲಿ ಪ್ರತಿ ಒಂದು ಏನು ಇವತ್ತು ಸಿಬ್ಬಂದಿ ಏನು ಬರ್ತಾ ಇದೆ, ಸಿಬ್ಬಂದಿಯವರು ಕೂಡ ಯಾರು ಬರ್ತಾರೆ ಅನ್ನೋದನ್ನ ನಾವೀಗ ಅದನ್ನ ಒಂದು ವಿಚಾರವನ್ನು ಮಾಡಿ ಅವ್ರ ಹತ್ರ ಸಂಪರ್ಕ ಮಾಡಿ ಪ್ರತಿ ಮನೆ ಮನೆಗೂ ಕೂಡ ನಾವೇ ಕರೆದುಕೊಂಡು ಹೋಗಿ ಅವರ ಜೊತೆಯಾಗಿ ನಾವಿದ್ದು ಮೂಲ ಜಾತಿಯನ್ನು ಇವತ್ತು ನಾವು ಬರೆಸೋ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮೆಲ್ಲ ಹೋರಾಟಗಾರರು ಮಾಡ್ತಾರೆ. ಹಾಗಾಗಿ ಮಾನ್ಯ ಸರ್ಕಾರ ಕೂಡ ಇದನ್ನ ತಾರತಮ್ಯ ಮಾಡದೆ ಬೇರೆ ಎಲ್ಲೋ ಒಂದು ಕಡೆ ಒಂದು ಹಳ್ಳಿಯಲ್ಲಿ ಬಂದು ಎಲ್ಲೋ ಒಂದು ಕಡೆ ಕುಂತ್ಕೊಂಡ್ಬಿಟ್ಟು ಯಾರನ್ನೋ ಒಬ್ಬರನ್ನ ಕರೆಸಿ ಆ ಒಂದು ಸೆನ್ಸಸ್ ಮಾಡೋದನ್ನ ಬಿಡಬೇಕು. ಪ್ರತಿ ಮನೆ ಮನೆಗೂ ಕೂಡ ನೀವು ಹೋಗಿ ಅವರ ಮೂಲ ಜಾತಿಯನ್ನ, ಯಾಕಂದ್ರೆ ಇವತ್ತು ಕೆಲವರೆಲ್ಲರೂ ಕೂಡ ಅಜ್ಞಾನಿಗಳಿರ್ತಾರೆ, ಕೆಲವರು ಅಕ್ಷರಾಭ್ಯಾಸ ಇಲ್ಲದವರು ಇರ್ತಾರೆ, ಅವರನ್ನ ಕುಂಡ್ರಿಸಿ ಅವರಿಗೆ ವಿಚಾರವನ್ನ ಹೇಳಿ ಅವರ ಮೂಲ ಜಾತಿಯನ್ನ ಅಧಿಕಾರಿಗಳು ಯಾರು ಅಧಿಕಾರಿಗಳು ಹೋಗಿರ್ತಾರೆ ಅದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನು ತಗೋಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ಒಂದು ತಾಲೂಕಿಗೆ ಹಿರಿಯ ಏನು ದಲಿತ ಹೋರಾಟಗಾರರಾದಂತಹ ಎನ್ ವೆಂಕಟೇಶ್ ಅವರಿಗೆ, ಗಡ್ಡ ವೆಂಕಟೇಶ್ ಅವರಿಗೆ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿ ಬಂದಿರೋದು ಕೂಡ ನಾವು ಸ್ವಾಗತವನ್ನು ಮಾಡ್ತೀವಿ. ಈಗಲಾದರೂ ಕೂಡ ಕೆಲವು ಏನು ಹಿರಿಯ ನಾಯಕರಿದ್ದೀರಿ, ಬಾಬು ಜಗಜೀವನ್ ರಾಮ್ ಅವರನ್ನು ಸ್ಮರಿಸಬೇಕು ಮತ್ತೆ ಸ್ಮರಿಸಬೇಕು, ಜೊತೆಗೆ ಅವರ ಒಂದು ಆದರ್ಶಗಳನ್ನು ಮೈಗೂಡಿಸಬೇಕು ಅಂತೇಳಿ ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ತಾ, ಮತ್ತೆ ಈ ಒಂದು ಕೊನೆಯದಾಗಿ ಈ ಒಂದು ತಾಲೂಕಿನಲ್ಲಿರುವಂತಹ, ಯಾಕಂದ್ರೆ ಅಂದರೆ ಬಹುಸಂಖ್ಯಾತರಾಗಿರುವಂತಹ ಮಾದಿಗ ಮತ್ತು ಚಲವಾದಿ ಜಾತಿಗಳು ಪ್ರತಿ ಕಾಲಂನಲ್ಲಿ ಕೂಡ, ಪ್ರತಿ ಮನೆ ಬಂದಾಗ ಪ್ರತಿ ಕಾಲಂನಲ್ಲಿ ಕೂಡ ಅವರ ಮೂಲ ಜಾತಿಯನ್ನು ಬರೆಸಬೇಕು ಅಂತೇಳಿ ನಾವು ವಿನಂತಿಯನ್ನು ನಿಮ್ಮೆಲ್ಲರತ್ರ ಕೂಡ, ಎಲ್ಲ ಸಮಾಜದ ಜನರ ಒಂದು ವಿನಂತಿಯನ್ನು ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. ನಾನು ಮಾದಿಗ ದಂಡೋರದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ JM Devaraj ಅಂತ, ಇದೇ ತಾಲೂಕಿನವರಾಗಿದ್ದೀನಿ.
ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಧಿಸಿಕೊಟ್ಟ ಸಂವಿಧಾನದ ಅಡಿಯಲ್ಲಿ ಮೀಸಲಾತಿಯಲ್ಲಿ ಜನಸಂಖ್ಯೆವಾರು ಡಿವೈಡ್ ಮಾಡಬೇಕು. ಅದಕ್ಕಾಗಿ ಉಟ್ಕೊಂಡಿದ್ದೆ ಮಾದಿಗ ದಂಡೋರ MRPS. ಕೃಷ್ಣಪ್ಪನವರು ಒಳವಿತ್ತು. ಮೊದಲು ಈ ಜನಾನ, ಈ ಶೋಷಿತ ಜನಾಂಗನ ಚೈತನ್ಯಗೊಳಿಸಬೇಕು, ಸಂವಿಧಾನದ ಬಗ್ಗೆ ಅರಿವು ಮೂಡಿಸಬೇಕು, ಕಾನೂನು ಅರಿವು ಮೂಡಿಸಬೇಕು, ಮೀಸಲಾತಿ ಬಗ್ಗೆ ಅವರಿಗೆ ಅರಿವು ಮೂಡಿಸಬೇಕು. ಈ ನಿಟ್ಟಿನಲ್ಲಿ ಪ್ರೊಫೆಸರ್ ಟಿ ಕೃಷ್ಣಪ್ಪನವರ ಹೋರಾಟ ಒಂದು ತಾತ್ವಿಕ ಹಂತಕ್ಕೆ ಬಂದಾಗ ಆವಾಗ ಜನರು ಗೊತ್ತಾಯಿತು, ಸ್ವಾತಂತ್ರ್ಯ ಬಂದು ಸಂವಿಧಾನ ಬಂದಿಷ್ಟು ವರ್ಷಗಳಾಯಿತು, ಆದ್ರೂ ಈ ಜಾತಿ ಶೋಷಿತ ಇನ್ನೂ ಶೋಷಿತ ಯಾಕಿದ್ದಾರೆ, ಹೇಳ್ತಾ ಇದ್ದೀವಿ ಅಂತ ಅರ್ಥ ಮಾಡಿಕೊಂಡು ಘಟನೆನ MRPS ಉದ್ಭವ ಆಗಿತ್ತು. ಸಮಬಾಲು ಸಮಬಾಲು ಹೋರಾಟ ಕುತ್ಕೊಂಡಿದ್ದೆ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ. ಜನಸಂಖ್ಯೆವಾರು ಮೀಸಲಾತಿ ಸೌಲಭ್ಯ ಸಿಕ್ಕಾಗ ಮಾತ್ರ ಸಮಬಾಳು ಸಮಬಾಳು ಬರುತ್ತೆ. ಬಂಧುಗಳೇ, ನನ್ನ ಹೆಸರು ಶಿವಣ್ಣ ಅಂತ ಹೇಳ್ಬಿಟ್ಟು ಈ ಜಾತಿಯ ಸಾಮಾನ್ಯ ಸಾಮಾನ್ಯ ಪ್ರಜೆ ನಾನು. ಮೊಟ್ಟ ಮೊದಲಿಗೆ ನಿಮಗೆಲ್ಲ ಒಂದನೇ ತಿಳಿಸ್ತೀನಿ, ಏನು ಸಮಬಾಲು ಸಮಬಾಳು ಹೋರಾಟಕ್ಕಾಗಿ ಹುಟ್ಟುಕೊಡ್ತು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸುದೀರ್ಘವಾದ 30 ವರ್ಷಗಳ ಹೋರಾಟ. ಇವತ್ತು ಕಳೆದ 24ರಲ್ಲಿ ಆಗಸ್ಟ್ ತಿಂಗಳಲ್ಲಿ ಏನು ಸುಪ್ರೀಂ ಕೋರ್ಟ್ ಒಂದು ತೀರ್ಪು ಕೊಡ್ತು, ಅದು ಇಡೀ ದೇಶ ಗರ್ವ ಪಡ್ತಕ್ಕಂಥ, ಸ್ವಾಗತಿಸ್ತಕ್ಕಂಥ ತೀರ್ಮಾನ. ಇದಕ್ಕಾಗಿ ಈ ತಾಲೂಕಿನಲ್ಲೂ ಸಹ ಅನೇಕ ಜನ ತಮ್ಮ ಆಯುಷು, ತಮ್ಮ ಸಮಯವನ್ನ ಈ ಜಾತಿಗಾಗಿ, ಈ ಹೋರಾಟಕ್ಕಾಗಿ ಮೀಸಲಿಟ್ಟಂತ ನಮ್ಮ ಮುಂದೆ ಇಲ್ಲ ಇವತ್ತು. ದಿವಂಗತ PV ವೆಂಕಟರಮಣಪ್ಪನವರು ಮತ್ತೆ ಕಲ್ಲಳ್ಳಿ ಕೃಷ್ಣಮೂರ್ತಿಯವರು, ಅವ್ರನ್ನ ಈ ಕ್ಷಣದಲ್ಲಿ ನಾವು ತಿಳಿಬೇಕಾದ ನಮ್ಮ ಧರ್ಮ. ಈ ಜಾತಿಗಾಗಿ, ಈ ಸಮುದಾಯಕ್ಕಾಗಿ, ಈ ಹೋರಾಟದಲ್ಲಿ. ಯಾಕಂದ್ರೆ ಒಂದು ಕಾಲದಲ್ಲಿ ಇದೇ ಚಿಂತಾಮಣಿಯಲ್ಲಿ ನಾವು ಬಾಯಿ ದಂಡೋರ ಕಟ್ಟಕ್ಕೆ ಬಂದಾಗ ನಮ್ಮ ಅಣ್ಣ ಅಂದ್ರು, ಇದೇ ನಮ್ಮ ದಲಿತ ಮುಖಂಡರು ಮಾದಿಗ ದಂಡೋರನ್ನ ಕಟ್ಟಲಿಕ್ಕೆ ಬಿಡಲಿಲ್ಲ ಅಂತ ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿ ನಮ್ಮ ಕೈ ಜೋಡಿಸಿದಂತ ಹಿರಿಯ ನಾಯಕರು ನಮ್ಮ ಮುಂದೆ ಇಲ್ಲ. ಅವರ ಈ ಜಾತಿಗಾಗಿ, ಈ ಹೋರಾಟಕ್ಕಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಏನಿಷ್ಟೊತ್ತು ನಮ್ಮ ಮಹಾಪ್ರಧಾನ ಹೇಳಿದ್ರು, ಅದೇ ಪ್ರಕಾರ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲೂ ಇಲ್ಲ ಅಂತ ಕ್ಲಿಷ್ಟಕರ ಪರಿಸ್ಥಿತಿ ನಮ್ಮ ಭಾರತ ದೇಶದಲ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ ಬರೀ ದಲಿತರಿಗಿದೆ. ಏನಪ್ಪಾ ಅಂದ್ರೆ ಭಾರತ ದೇಶದ ಯಾವ ರಾಜ್ಯದಲ್ಲೂ ಸಹ ಬೋವಿ, ಕೊಂಚ, ಲಂಬಾಣಿ ಎಸ್ಸಿಗಳಲ್ಲ.
ಇವರನ್ನು SC ಪಟ್ಟಿಗಳ ಸೇರಿಸಿದ ಟೈಮಲ್ಲಿ ನಮ್ಮ ತಾತ ಮುತ್ತಾತರು ಆವತ್ತೇ ಹೋರಾಟ ಮಾಡಿದ್ರೆ ಇವತ್ತು ಒಳ ಮೀಸಲಾತಿ ಕೇಳೋ ಪರಿಸ್ಥಿತಿ ಇರ್ತಾ ಇರಲಿಲ್ಲ. ಅವರನ್ನು ಸ್ಪರ್ಶ ಜಾತಿಗಳನ್ನ SC ಪಟ್ಟಿಯಲ್ಲಿ ಸೇರಿಸಿದ್ರೆ ಇವತ್ತು ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ರೈಸ್ ಮಾಡಲಿಲ್ಲ. ಇತರೆ ಜಾತಿಗಳನ್ನ ಒಳಗಡೆ ಸೇರಿಸಿದ್ರು, ಆದ್ರೆ ಮೀಸಲಾತಿಯನ್ನು ರೈಸ್ ಮಾಡಲಿಲ್ಲ. ಅದೇ ರೀತಿ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ AKAD ಗೊಂದಲ, ಅದು ಮೈಸೂರು ಕರ್ನಾಟಕದಲ್ಲಿ ಇರ್ತಕ್ಕಂಥ ಗೊಂದಲ ಭಾರತ ದೇಶದ ಯಾವ ಮೂಲೆಯಲ್ಲಿಲ್ಲ. ಇದು ನಿವಾರಣೆ ಆಗ್ಬೇಕಂದ್ರೆ, AKAD ಗೊಂದಲ ನಿವಾರಣೆ ಆಗ್ಬೇಕಂದ್ರೆ ಪರಿಶಿಷ್ಟ ಜಾತಿ ಇರ್ತಕ್ಕಂಥ ಶೋಷಿತರಾದಂಥ ಮಾದಿಗ, ಬಹುಸಂಖ್ಯಾತ ಮಾದಿಗ ಜನತೆಯ ನಿಖರವಾದ ಮಾಹಿತಿ, ನಿಖರವಾದ ಜನಸಂಖ್ಯೆ, ನಿಖರವಾದ ತಲೆಗಳನ್ನು ಲೆಕ್ಕ ಇಟ್ಟ ಸಮಯದಲ್ಲಿ ಮಾದಿಗ ಅಂತ ಬಂದ ತಕ್ಷಣ ನಮ್ಮ ಜಾತಿ ಗಣತಿಯಲ್ಲಿ ನಮ್ಮ ಸಂಖ್ಯೆ ಹೆಚ್ಚು ಅಂತ ಗೊತ್ತಾಗುತ್ತೆ ಸರ್ಕಾರಕ್ಕೆ. ಈ ನಿಟ್ಟಿನಲ್ಲಿ ಈ ತಾಲೂಕಿನ ಸಮಸ್ತ ಮಾದಿಗ ಬಂಧುಗಳಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು 30 ವರ್ಷಗಳ ಹೋರಾಟ ಇದು ವ್ಯರ್ಥ ಆಗಬಾರ್ದು. ಆ ಹೋರಾಟ ಪ್ರತಿಫಲ ಇವಾಗ ತಿನ್ನೋ ಟೈಮ್ ಬಂದಿದೆ. ಹಾಗಾಗಿ ಏನು 6ನೇ ತಾರೀಕು ನಿಮ್ಮ ಮನೆ ಮುಂದೆ ಬರ್ತಾರೆ ಸೆನ್ಸಸ್ ಮಾಡೋರು, ಆ ಟೈಮಲ್ಲಿ ದಯವಿಟ್ಟು ತಾವು ಯಾರೇ ವಿದ್ಯಾವಂತರಿದ್ರೆ ಆ ವಿದ್ಯಾವಂತರು ಪ್ರತಿ ಮನೆಗೂ ಕರೆದುಕೊಂಡು ಹೋಗಿ ಆ ಸಮೀಕ್ಷೆ ಮಾಡುವಂತ ಪ್ರತಿ ಮಾದಿಗರ ಮನೆ ಕರ್ಕೊಂಡು ಹೋಗಿ ತಮ್ಮ ಮೂಲ ಜಾತಿಯನ್ನು ತಪ್ಪದೆ ನಮೂದಿಸಬೇಕು. AKAD ಬಿಡಿ, SC ಬಿಡಿ, ಹರಿಜನ ಬಿಡಿ, ಕನಿಷ್ಠ ನಮ್ಮ ಜಾತಿ ಯಾವುದು ಅಂತ ನಾವು ಐಡೆಂಟಿಫೈ ಮಾಡ್ಕೊಳ್ಳೋ ಸಮಯ ಬಂದಿದೆ. ಇದುವರೆಗೂ ನಮ್ಮ ರಾಜ್ಯದಲ್ಲಿ ನಮ್ಮನ್ನ ಯಾವ ಜಾತಿ ನಮ್ಮದು ಸರ್ಟಿಫಿಕೇಟು, ನಾವು AKನ, ADನ, SCನ, ಹರಿಜನನ ಯಾರು ಐಡೆಂಟಿಫೈ ಮಾಡಿಲ್ಲ, ಯಾವ ರಾಜಕಾರಣಿ ಮಾಡಿಲ್ಲ, MP ಮಾಡಿಲ್ಲ, MLA ಮಾಡಿಲ್ಲ, ಮುಖ್ಯಮಂತ್ರಿ ಮಾಡಿಲ್ಲ. ಕನಿಷ್ಠ ನಮಗೊಂದು ನಿಖರವಾದ ಜಾತಿ ಇಲ್ಲ. ಹಾಗಾಗಿ ಸಮಯ ಬಂದಿದೆ, ಇದನ್ನು ನಾವು ಉಪಯೋಗ ಮಾಡ್ಕೋಬೇಕು. ಸಮಸ್ತ ಮಾಧ್ಯಮದಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಜಾತಿ ಗಣತಿ ಸಮಯದಲ್ಲಿ ಸಮೀಕ್ಷೆದಾರರ ಮನೆ ಬಾಗಿಲು ಬಂದಾಗ ನಿಮ್ಮ ಮೂಲ ಜಾತಿ ಮಾದಿಗ ಎಂದು ನಮೂದಿಸಿ ಮುಂದಿನ ಪೀಳಿಗೆ, ಈ ಜಾತಿಯ ಮುಂದಿನ ಪೀಳಿಗೆಗೆ ಸರ್ವತೋಮುಖ ಅಭಿವೃದ್ಧಿಗಾಗಿ ತಾವು ಕಂಕಣ ತೊಡಬೇಕಾದ್ರೆ ಮಾದಿಗ ಎಂದು ನಮೂದಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊಳ್ತೇನೆ.